ಆ ತಂಗಿ ಜಟು, ಸಾಲಿ ಯಾವಾಗ ಸುಟ್ಟಿ ಬರ್ತೈತಪ್ಪ? ಕ್ಯೂ ಥಂಡನ್ ಕುಡಿ. ಮನಾರ್ ಬರ್ಪಾಗ್ಯ ನೋಡಿ ಕುಡಿ.
ಇಲ್ಲ, ಬಲ್ಬ್ ಹಾಕ್ಬೇಕು.
ಅಲ್ಲಾಗ ಎಲ್ಲಿ ತಲ್ಬೇಕು? ಹ್ಞೂ.
ಅಲ್ಲೇನು?
ಏನು? ಅಂಗಲೇನು ನೊಕ ಕೊತ್ತಿ.
ನೀ ಕೂತ್ಕೋ.
ಹಾಂ, ನಾ ಎಲ್ಲಿ ಕೊಳ್ಳಿ? ಹಾಂ, ಅಂಗಡಿ ಅಂತ ತರ್ಬೇಕತ್ತ. ಬಿಸಿಲಂತೂ ನೋಡ್ರಿ ಎಷ್ಟದ. ಮನ್ಯಾಗಿದ್ದೀನಿ ಇವತ್ತು, ಅಟ್ಟು ಬಿಸಿಲು ಹತ್ತತ್ತದ. ನಮ್ಮ ಗೌಡು ಅಂತೂ ಸಾಲಿದ ಬಂದ, ಈಗ ಊಟ ಮಾಡುತ್ತಾನೆ. ಜಟು, ಗಾಡಿ ಯಾರು ತಂದಾರಪ್ಪ? ಯಾರು ಇಸ್ಕೊಟ್ರ? ಮುತ್ಯ ಇಸ್ಕೊಟ್ಟ? ಆಯಿ?
ಇಲ್ಲ.
ಹಾಂ.
ದೊಡ್ಡ.
ಅತ್ತಿ. ಯಾತಿ? ಸಣ್ಣತ್ತಿ.
ಹಾ,
ನೋಡಿ.
ಉಳ್ಳಾಗಡ್ಡಿ, ಟಮಾಟೆ. ಉಳ್ಳಾಗಡ್ಡಿ ಮಕ್ಕಳು, ಟೊಮೊಟೊನೇ ಮಕ್ಕಳು.
ಉಳ್ಳಾಗಡ್ಡಿ ಮಕ್ಕಳು ನೋಡಿ, ತುಂಬ್ಯದ ನೋಡಲ್ಲಿ. ಮತ್ತೆ ಇದ್ರೊಳಗೆ ಭೀ ಒಳಗೆ ಉಳ್ಳಾಗಡ್ಡಿ ಇದೆ. ಇಲ್ಲಿ ಅಲ್ಲ. ಮತ್ತೆ ಆ ಕಡೆ ಮತ್ತೆ
ಯಾಕೆ ನಾವು
ಮತ್ತೆ.
ಏನು ಇಟ್ಟಿಲ್ಲ ನೀ?
ಅಯ್ಯ,
ಹಾಯ್.
ನಮ್ಮ ಚಿನ್ನು ಅಂತೂ ಎಲ್ಲ ಸಂತಿ ತಂದು ನಾಷ್ಟಾ ಇಟ್ಟಿದ್ರಿ. ಗೌಡು ಮತ್ತು ಚೆನ್ನಮ್ಮ ಅಂತ ಒಟ್ಟು ಸಂತಿ ಎಲ್ಲ ತೆಗೆದು ಜಳೆ ಹಾಕಿ ಚೆನ್ನಮ್ಮ ಅಂತೂ ಕಸ ಹೊಡ್ಲಿಕತ್ತಾಳ್ರಿ. ಹತ್ತಿ ಚೀಲ ಬೀಳ್ತದ ಪಾಪ್ಯ.
ಆ ಕಡೆ ಬೆಳಕ.
ಬಿಡು, ಇರ್ಲಿ ವಜ್ಜದ.
ಏ ಬಾಪೆ Raithana
ಊರಿಗೆ ಹೋತಾಳ ಅವ್ರವ್ನ ಬಲಿ.
2 ದಿನದಾಗ ನಾಳೆಗೆ.
ಹಾಂ, ನಾಳೆಗೆ ಹೋತಿ ನೋಡ್ರಿ ಹೆಂಗೆ ಹೇಳ್ತಾಳ. ಯಾವಾಗ ಹೋಗ್ಲಿ ಅಂತೇಳಿ ಒಂದು ಕಾಲ್ ಮೇಲೆ ನಿಂತಾಳ್ರಿ. ಈ ಕಡೆ ಹೊಡಿ ತೆಗಿ ಕಾಲ್ ತಮ್ಮನ್ ಬಲಿದು ಕಲೋ ಕಲಿ ಬಟ್ಲದ ಬಲಿಕೆ ನೋಡ್ರಿ. ಯಾವಾಗ ಹೋಲಿ ಊರಿಗೆ ಅಂತೇಳಿ ನಿಂತಾಳ್ರಿ. ಪಾಪ್ಯಾ ಹೋತಾಳ್ರಿ. ಇನ್ನ 2 ದಿನದಾಗ ಸಾಲಿ ಅಂತೂ ಸುಟಿ ಬಿದ್ದಾವ್ರಿ ನಿನ್ನೆ. ಅದ್ರ ಇವತ್ತಿತ್ತು ಹೋಗಿಲ್ಲಕಿ, ಜಗಳ ತೆಗೆದು ನಾ ಊರಿಗೆ ಹೋಗ್ತೀನಿ ಅಂತೇಳಿ. ನಾಳೆಗೆ ಅವ್ರ ಪಪ್ಪಾರೇ ಯಾರೇ ಬರ್ತಾರೆ ಕರ್ಲಿಕ್ಕ. ಹಾಂ, ಇವತ್ತೇ ಬರ್ತೀನಿ ಅಂತ ಹೇಳಿದ್ರಿ, ನಾನೇ ಬ್ಯಾಡ ಅಂತ ಹೇಳಿದೆ. ಇವತ್ತೊಂದಿನ ಸಾಲಿಗೆ ಹೋತಾಳೇನಂತ ಹೇಳಿ ಕೇಸಿಂದ. ಆದ್ರೆ ಸಾಲಿಗಂತೂ ಹೋಲಿಲ್ಲಕಿ ವಾಲ್ ಅಂತೇಳಿ. ಇವತ್ತು ಬರೀ ಫಂಕ್ಷನ್ ಇತ್ತು ರೀ, ಸಾಲಿ ಪೇಪರ್ ಎಲ್ಲ ಮುಗ್ದೀವು, ಅದಕ್ಕೆ ಫಂಕ್ಷನ್ ಇತ್ತು, ಹೋಗಂದ್ರೆ ಹೋಲಿಲ್ಲ. ಹೋತಾಳ್ರಪ್ಪ ನಮ್ಮ ಚೆನ್ನು ಅಂತೂ. ಮತ್ತು ಸಾಲಿ ಶುರು ಆಗನ್ನೇ ಬರ್ತಾಳೆ ಇಲ್ಲಿಗೆ ಬಡದಾಳಕ. ಯಾಕಂದ್ರೆ ಅವ್ರವಂದು ಅವ್ರ ಪಪ್ಪಂದು ಅವ್ರ ಮಮ್ಮಿದು ಭಾಳ ಜೀವ ನೆನ್ಸತ್ತತ್ರಿ ಆಕಿನ ಮ್ಯಾಲ.
ಬ್ಯಾಗ್ ಒಯ್ತೀನಿ ನೋಡು, ಬ್ಯಾಗ್ ಒಯ್ತೀನಿ.
ಹಾಂ, ಯಾಕ
ಬ್ಯಾಗ ಮತ್ತಿದು
ಏನೈತಿ?
ಅಲ್ಲೇ ಹಚ್ಕೋತೀನಿ.
ಅಲ್ಲಿ ಹಚ್ಕೋತೀನಿ ಸಾಲಿಗೆ? ಹ್ಞೂ, ಅಲ್ಲಿ ಯಾರು ಕೂಡ ಹೋತಿ? ಸಮ್ಮನ್ ಕೂಡ ಹೋತಿ. ಚಂದ ಹೊಡಿ. ಏನು ನೋಡ್ತಿದೀವ? ಯಾರು ಚೆನ್ನು? ಹ್ಞೂ,
ಯಾರೋ ಚೆನ್ನಮ್ಮ ಬಟ್ಟಿ ಬಟ್ಟಿ ಯಾರು?
ಚಂದ. ಚೆನ್ನಮ್ಮ ಅಂತೂ ಅವ್ರ ತಂಗಿಗೆ ಅವೆರಡು ಟೀ ಶರ್ಟ್ ತಂದಾಳ್ರಿ ಡೈಲಿ ಉಡ್ಲಕ್ಕ. ಮತ್ತು ಎರಡು ಪ್ಯಾಂಟ್ ತೊಗೊಂಬಂದಾಳ. ಅಂದ್ರೆ ಊರಿಗೆ ಹೋಗ್ತಾ ಅಂತೀರಿ, ಅದಕ್ಕಾಗಿ ಆಕಿನಂತವು ತೊಗೊಂಡಾಳ.
ಪುಗ್ಗ ಇದು ಸಮೃದ್ಧಿ.
ಓದ್ ಬೇಡ, ನಮ್ಮ ತಂಗಿ ತಗೋಲ್ಲ.
ಎರಡು ಇದ್ರಾಗ ಹಾಕು.
ಚೇನ ತೆರ್ಲಿ ಹಾಕ್ತಿ, ಇದ್ರಾಗ ಹಾಕು.
ಏ, ಅದಾಗ ಹಾಕಲ್ಲ ಒಟ್ಟ, ನಾ ಕೈಯಾಗ ಹಿಡ್ಕೋತೀನಿ.
ಅವು ನಿನ್ನ ತಂಗಿವ ಏ, ಅವು ಆಡವು ಹಾಕಡಿ.
ಬ್ಯಾಡ, ಹರಿತದ.
ಏನ ಅದ್ರಾಗ ಎಲ್ರ ಬಿದ್ದು ಅಂದ್ರ ಅವು?
ಎಲ್ಲಿ ಬೀಳಲ್ಲ.
ಇದ್ರಾಗ್ರೆ ಹಾಕು.
ಹೋತವ 5 ರೂಪಾಯ್ದು, 10 ರೂಪಾಯ್ದು ಕೊಡ್ತಾನ ನೋಡಾಯ್ತು.
5 ರೂಪಾಯ್ದು ಕೊಡ್ತಾನ.
ಆಯ್ತಾ ನೀನು?
ನೋಡತ್ತಿತ್ತಲ್ಲ.
ನೋಡಲ್ಲ, ತುಪ್ಕೊಂಡು ಹೋದ್ರೆ ಹೆಂಗ್ ಮಾಡ್ತಾರ ಅವರು?
ಚೆನ್ನಮ್ಮರಿ ಬಾ.
ಅವಾಜ್ ಮಾಡಬೇಡ.
ನಮ್ಮ ಚೆನ್ನು ಅಂತೂ ಇವತ್ತ ಊರಿಗೆ ಹೊಂಟಾಳ್ರಿ. ಹೊಂಟಾನ ಅವ್ರ ಪಪ್ಪ ಕರ್ಲಿಕ್ಕ. ಹೋದು ಐಸ್ರೀಮಾ. ಹಾಂ, ಬರ್ರಿ. ಹೇಗೊಳ್ರಿ, ಹಿಡ್ಕೊಲ್.
ಈ ಒಳಗೆ ತೊಂಬ್ರಬೇಕು.
ತೆಗಿ.
ಬಂದೇನ್ ಗೌಡು.
ಬರ್ರಿ.
ಬಾ. ಆರಾಮಿದ್ದಿರಲ್ಲ?
ಮತ್ತೆ ನಾ ಅಫ್ಜಲ್ಪುರಕ್ಕೆ ಹೋಗದ.
ಆ.
ಅಫ್ಜಲ್ಪುರಕ್ಕೆ ಹೋಗಿ ಬರ್ತೀನಿ.
ಅಯ್ಯಪ್ಪ.
ಅದು ಕರ್ಲಾಕ್ ಬಂದಿಲ್ಲ ನಾನು.
ಹಾ.
ನಾಳೆ ನಿನ್ನ ಕರ್ಕೊಂಡ್.
ಚೆನ್ನಮ್ಮ, ನಿಂಗೆ ಕರ್ಲಿಕ್ಕೆ ಬಂದಿಲ್ಲ ಹ್ಯಾಂಗ?
ಅಲ್ಲಿ ಬಂದಿನಿ ಬಂದೆ ಏನಂದ್ರೆ.
ಅಫ್ಜಲ್ಪುರಕ್ಕೆ ಹೋಗದ.
ಹಾ.
ನೀ ತಯಾರಾಗಿ ನಿಂತೀವ, ಹ್ಯಾಂಗ ಮಾಡೋದು?
ನಾಳೆ ನೀವೇ ತಂದ್ಬಿಡ್ರಿ.
ಹಾ, ಯಾಕ?
ನಾಳೆಗೆ ಹೋಗವ, ನಾನೇ ಕೊಡಿ.
ನಾಡ್ದು ತಂದು ಬಿಡ್ತೀನಿ.
ಹಾಂ,
ಈಕಿ ಅಳ್ಸ್ಬೇಕಲ್ಲತ್ರಿ ಏನ್ ಹ್ಯಾಂಗ್ರ ಮಾಡಿ ಈಗ ಮತ್ತ ಪೈಲಾಗಪ್ಲೆ.
ತೆಗಿ.
ಮಧ್ಯಾಹ್ನ 90, ಸಂಜೆಕೊಂದು 90. ನಂಬರ್ 1, ನಂಬರ್ 2 ಅಂತ ಕಲಸು. ಕಲಸ್ಕೆ ಹೊಡಿ. ಒಂದು 12 ಚಂಬು ಮಾಡು. ಹ್ಞೂ, 12 ಚಂಬು ಮಾಡು. ಆ ಬಕೆಟ್ದಾಗ ಕಲಸಿ ಎಣ್ಣೆ ಓಟು. ಡಬ್ಬಿ ಒಯ್ದಿದಿ, ಡಬ್ಬಿ ಒಯ್ದಿದಿ. ಅದು ಟೈರ್ ಒಯ್ದು ಇಟ್ಟಿದ್ಯಾನು ಮನ್ಯಾಗ? ಹ್ಞೂ, ನೋಡು ಅಲ್ಲಾಡ್ ಚಂದ.
ನೀನು ಉಡ್ಲಿಕ್ಕ.
ದಿನ ಉಡ್ಲಿಕ್ಕೆ ಇದಾಗೆ ನಾನು.
ರಾಹುಲ್ ಸರ್. ಹ್ಞೂ.
ಹೊಸಟಿ ಇದ್ರಾಗೆ ಒತ್ತ.
ನೋಡ್ಕೊಡ್ತಿಲ್ಲ.
ಹಿಂದಕ್ಕೆ ಹಿಂದೆ ಕುಂದಿರ್ತಿ.
ಹೆಂಗ್ ಕೂತಿ?
ಇನ್ನೊಂದು ಕಂಡಲಕ್ಕೆ ಅಲ್ಲೇ ಕುಂತ ಚಲೋ ಮಾಡ್ಲಿ.
ಹಾಂ.
ಮಕ್ಕಬೇಡ, ನಿದ್ದೆ ಮಾಡಬೇಡ.
ಆಯ್ತು.
ಒಳಗೆ ಇದ್ರಾಗ ಹಿಡ್ಕೊ.
ಹ್ಞೂ, ಬರ್ತೀನಿ.
ಚಪ್ಪಲ್ ಬೀಳ ನೋಡ.
ಹ್ಞೂ.
ಚಲಪ್ಪ ಮುಂದೆ ಬಾ.
ಚಪ್ಪಲ್ ಬೀಳ್ತಾವ ನೋಡ್ ತಂಗಿ.
ಅರೆ
ಮುಂದೆ ಕುಂತಿ.
ಮುಂದೆ ಕುಂದ್ರವ.
ಏನು ಇದು?
ಮುಚ್ಚ.
ಮುಂದೆ ಕುಂದ್ರು. ಹಾಂ, ಬರ್ತಿ.
ಹಿಂದೆ ಕುಡ್ದಿ.
ಹ್ಞೂ,
ಹಾ.
ಕಣ್ಣು ಮುಚ್ಚಂಗಳಪ್ಪ.
ಮುಚ್ಚ ಮುಚ್ಚ.
ಹಾಂ.
ಬರಗಾಳೆ ಮುಟ್ಟ ಹೋಗಾಗ ಮುಚ್ಚಾಲಿಗೆ.
ಅಲ್ಲಿ ಹೋಗಿ ಮುಂದೆ ಕುಂದ್ರಮ್ಮ. ಟಾಟಾ ಚೆನ್ನು.
ಮುಂದೆ ಕುಡ್ದು.
ಹೋಗಿ ಹೋಗ.
ಹೋಗು ಹೋಲಿ.
ನಾವು ಮಾತಾಡ್ಸು.
ಚೆನ್ನಾಗಿ ಕಡೆ.
ಏ ಕಿದ್ಗ್ಯಾ ಹಿಂದ.
ಚೆನ್ನಾಗಿ ಕೈ ಕಿಡಿ. ಟಾಟಾ ಮಾಡು.
ಹೋಗ್.
ಯಾವ ಊರು ಸಿಕ್ಕತ್ತ? ಮುಂದೆ ಕುಡ್ದ ಸುಮ್ಮ.
ಹಾಂ, ಕುಂದ್ರತಾನ ಮುಂದೆ ಹೋಗಿ.
ಹಾಂ.
ಅಲ್ಲಿ ಕುಂದ್ರಸೋತಾನ.
ಮುಂದೆ ಹೋಗಿ ಕುಂದರ್ಸೋತ ನಾವು.
ಯಾಕ ಈಗ?